ಮಂಗಳೂರು ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸಂಚರಿಸುವ ಎಲ್ಲ ಟೂ ವೀಲರ್ಸ್ ರೈಡರ್ಸ್ಗೆ ಮತ್ತು ಕಾರಿನ ಮಾಲೀಕರಿಗೆ ಒಂದು ಕೋರಿಕೆ ಮತ್ತು ಸೂಚನೆ ತಮ್ಮ ಯಾರೇ ಪೋಷಕರು ಅಥವಾ ಯಾವುದೇ ವ್ಯಕ್ತಿಯು ಮಕ್ಕಳನ್ನು ಟೂ ವೀಲರಲ್ಲಿ ಕೂಡಿಸ್ಕೊಂಡು ಹೋಗುವಾಗ ಹೋಗುವಾಗ ಮಕ್ಕಳ ಸುರಕ್ಷತೆಗೋಸ್ಕರ ಸರ್ವೋಚ್ಚ ನ್ಯಾಯಾಲಯವು ಕೆಲವು ನಿರ್ದೇಶನ ನೀಡಿದೆ ಮತ್ತು ಮೋಟಾರ್ ವೆಹಿಕಲ್ ಅಮೆಂಡ್ಮೆಂಟ್ ಸಹ ಆಗಿ ಆದೇಶ ಮಾಡಿದೆ ತಮ್ಮ ಆದೇಶದಲ್ಲಿ ಯಾವುದೇ ನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ಟಿವಿರಲ್ಲಿ ಕೂರಿಸ್ಕೊಂಡು ಕೂರಿಸ್ಕೊಳ್ಳುವಾಗ ಅವರಿಗೆ ಸೇಫ್ಟಿ ಹಾರ್ನೆಸ್ ಸೇಫ್ಟಿ ಹಾರ್ನೆಸ್ ಅಂದರೆ ತಾವು ಗೂಗಲಲ್ಲಿ ನೋಡ್ಬೋದು ಎಚ್ ಎ ಆರ್ ಎನ್ ಇ ಎಸ್ ಎಸ್ ಪಿಕ್ಚರ್ ಕಾಣುತ್ತೆ ಅದು ಒಂದು ರೀತಿ ಕುಶನ್ ರೀತಿ ಒಂದು ಸೀಟ್ ಇರುತ್ತೆ ಡಿಟ್ಯಾಚಬಲು ಅದಕ್ಕೆ ಒಂದು ಬೆಲ್ಟ್ ಹಾಕಿರ್ತಾರೆ ಅದನ್ನು ಡ್ರೈವರ್ ರೈಡರ್ ಇರ್ತಾರಲ್ಲ ಅವ್ರಿಗೇನು ಏನು ಸೀಟ್ ಬೆಲ್ಟ್ ಹಾಕಿರ್ತೀವಿ ಆ ಥರ ಬೆಲ್ಟ್ ಟೈ ಮಾಡಿಕೊಂಡು ಸುರಕ್ಷಿತವಾಗಿ ಕೂರಿಸ್ಕೊಂಡು ಹೋಗತಕ್ಕಂಥ ಕ್ರಮ ಫೋರ್ ಇಯರ್ಸ್ ಅಂಡ್ ಅಬೌವ್ ಚೈಲ್ಡ್ ಯಾರಾದರೂ ಕೂರಿಸ್ಕೊಂಡು ಹೋಗುವಾಗ ಅವರು ಕಡ್ಡಾಯವಾಗಿ ಐ ಎಸ್ ಎ ಮಾರ್ಗದ ಹೆಲ್ಮೆಟಲ್ ಸಿಗಬೇಕಾಗುತ್ತದೆ ಸೊ ಇವು ತಾವು ದಯವಿಟ್ಟು ಎಲ್ಲರೂ ಪಾಲಿಸಬೇಕಾಗಿ ಎಲ್ಲರೂ ಒಡ್ಕೊಳ್ತೇವೆ ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ ಕಾರಿನ ಚಾಲಕರಿಗೆ ಕೆಲವರಿಗೆ ರಿಗಾರ್ಡಿಂಗ್ ವೇರಿಂಗ್ ಆಫ್ ಸೀಟ್ ಬೆಲ್ಟ್ ಬೈ ಕೋ ಡ್ರೈವರ್ ಅಥವಾ ಕೋ ಪ್ಯಾಸೆಂಜರ್ಸು ಎಷ್ಟೋ ಜನ ಮಂದಿ ಕೇವಲ ಕಾರಿನ ಚಾಲಕರು ಮಾತ್ರ ಸೀಟ್ ಬೆಲ್ಟ್ ಹಾಕಿರಬೇಕು ಅಂತಕ್ಕಂಥ ವಿಚಾರ ತಪ್ಪು ತಿಳಿಕೆ ಇದೆ ಬಟ್ ಇಲ್ಲಿ ಆ್ಯಕ್ಚುಲಿ ಕೋ ಡ್ರೈವರ್ಸ್ ಚಾಲಕರು ಪಕ್ಕದ ಕೂತ್ಕೊಳ್ಳೋರು ಮತ್ತು ಹಿಂಭಾಗದಲ್ಲಿ ಕುಳಿತುಕೊಳ್ಳೋ ಕೋ ಪ್ಯಾಸೆಂಜರ್ಸ್ ಏನು ಕರಿತೀವಿ ಅವರು ಸಹ ತಮ್ಮ ಸುರಕ್ಷತೆಗೋಸ್ಕರ ಸೀಟ್ ಬೆಲ್ಟ್ ಹಾಕಿರಬೇಕಾಗಿ ಕೊಡ್ತೇನೆ ನಾವು ಏನು ಪೊಲೀಸರು ಫಿಸಿಕಲಿ ರಸ್ತೆ ಮೇಲೆ ನಿಂತು ಕೇಸ್ ಹಾಕೋದಲ್ಲ ಅಲ್ಲಲ್ಲಿ ಟ್ರಾಫಿಕ್ ಸಂಚಾರ ಪೊಲೀಸ್ ವತಿಯಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾ ಸಹ ಇದೆ ಅಲ್ಲಿ ಏನೋ ನಿಯಮ ಉಲ್ಲಂಘನೆ ಮಾಡಿದ್ರೆ ಅದು ಕ್ಯಾಪ್ಚರ್ ಆಗುತ್ತೆ ಕ್ಯಾಪ್ಚರ್ ಆಗಿ ಅದರ ಆಧಾರದ ಮೇಲೆ ನಾವು ಎಷ್ಟೋ ಜನರಿಗೆ ನೋಟಿಸ್ ಕೊಟ್ಟು ಈಗಾಗಲೇ ದಂಡ ಸಹ ವಿಧಿಸ್ತಾ ಇದ್ವಿ ಅದಕ್ಕೆ ನಾವು ಅವಕಾಶ ಕೊಡಬೇಡಿ ದಯವಿಟ್ಟು ಅಚ್ಚರಣೆಗಳನ್ನು ಪಾಲಿಸಬೇಕು ಅಂಥೇಳಿ ಸಂಚಾರ ಪೊಲೀಸ್ ವತಿಯಿಂದ ನಾವು